ಒಂದ್ಸಲ ತಾಯಿ ಭಾರತ ಮಾತೆಗೆ ಜೈಕಾರವನ್ನು ಕೂಗೋಣ ಎಲ್ಲರೂ ಎರಡು ಕೈಯಲ್ಲೂ ಮೇಲೆತ್ತಿ ಜೈಕಾರವನ್ನು ಕೂಗಬೇಕು ಬಲ ಭಾರತ್ ಮತ ಬಲಾಗಿ ಭಾರತ್ ಮತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಧ್ವನಿವರ್ಧಕ ಮತ್ತು ಸಮಯದ ಹೆಸರಿನಲ್ಲಿ ಇವತ್ತೇನು ನಮಗೆ ತೊಂದರೆಗಳು ಆಗ್ತಾ ಇದೆ ಆ ಹಿನ್ನೆಲೆಯಲ್ಲಿ ನಾವು ಸರ್ಕಾರಕ್ಕೆ ನಮ್ಮ ಪ್ರತಿರೋಧವನ್ನು ಅಥವಾ ನಮ್ಮ ವಿರೋಧವನ್ನು ವ್ಯಕ್ತಪಡಿಸುವ ಹಿನ್ನೆಲೆಯಲ್ಲಿ ಇವತ್ತು ಬೃಹತ್ ಜನಾಗ್ರಹ ಸಭೆಯನ್ನು ನಾವೆಲ್ಲರೂ ಒಟ್ಟು ಸೇರಿ ನಾವು ಇವತ್ತು ಮಾಡ್ತಾ ಇದ್ದೀವಿ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಹಾಸನರಾಗಿರುವ ಶ್ರೀ ಕಟೀಲು ದುರ್ಗಾಪರಮೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕರಾದಂತಹ ಹರಿಹಶ್ವನ್ ನಮಸ್ಕರಿಸುತ್ತಾ ನಮ್ಮೆಲ್ಲರ ಮಾರ್ಗದರ್ಶಕರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಾಂತ ಸಹಕಾರ್ಯವಾರಾದಂತಹ ಪ್ರಕಾಶ್ ಅವರೇ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ನನ್ನ ಕಲಾವಿದ ಸ್ನೇಹಿತರೇ ಬೇರೆ ಬೇರೆ ಸಂಘಟನೆಯ ಪ್ರಮುಖರೇ ಇಲ್ಲಿ ಸೇರಿರುವಂತಹ ಶ್ರದ್ಧೆಯ ಎಲ್ಲ ಕಲಾವಿದ ಬಂಧುಗಳೇ ಮಿತ್ರರೇ ತಾಯಂದಿರೇ ಪತ್ರಿಕಾ ಬಂಧುಗಳೇ ಮೊದಲು ಅವರು ಮಾತಾಡಬೇಕಾದ್ರೆ ನಮ್ಮ ತುಳುನಾಡಿನ ಸಂಸ್ಕೃತಿಯ ಬಗ್ಗೆ ಹೇಳಿ ತುಳುನಾಡಿನ ಸಂಸ್ಕೃತಿ ಹೇಳಿದ ತಕ್ಷಣ ಇಡೀ ಕರ್ನಾಟಕದಲ್ಲಿ ನಮ್ಮ ಸಂಸ್ಕೃತಿ ವಿಶೇಷವಾದ ಇಲ್ಲಿ ಆ ಇರ್ಬೋದು ವಿಶೇಷವಾದಂತಹ ಸಂಸ್ಕೃತಿ ಈ ಎಲ್ಲ ಕಾರ್ಯಕ್ರಮಗಳು ಒಂದು ಒಂದಷ್ಟು ಕಾರ್ಯಕ್ರಮಗಳು ಅಗಲು ಹೊತ್ತಲ್ಲ ಆದರೆ ಒಂದಷ್ಟು ಕಾರ್ಯಕ್ರಮಗಳು ರಾತ್ರಿಯಿಂದ ಅಗಲ ತನಕ ನಡೆಯುತ್ತೆ ಹಾಗಾಗಿ ಈ ಸಂಸ್ಕೃತಿಯನ್ನು ನೋಡ್ಲು ಇಲ್ಲ ಕಾರ್ಯಕ್ರಮಗಳನ್ನು ನೋಡ್ಲು ಕೇವಲ ನಮ್ಮ ಜಿಲ್ಲೆ ಮಾತ್ರ ಅಲ್ಲ ರಾಜ್ಯ ವಿದೇಶಗಳಿಂದ ಸಾವಿರಾರು ಜನ ಈ ಕಾರ್ಯಕ್ರಮಗಳಿಗೋಸ್ಕರ ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರ್ತಾರೆ ಹಾಗಾಗಿ ಅಂಥ ಒಂದು ವಿಶೇಷವಾದಂಥ ಸಂಸ್ಕೃತಿ ಅದು ನನ್ನ ಮಾತಾಡಬೇಕಾದ್ರೆ ಹೇಳ್ತಾಯಿದ್ರು ಮೊನ್ನೆ ನಾವು ಪೊಲೀಸರಿಗೆ ಮನವಿ ಕೊಡಬೇಕಾದ್ರೆ ಪೊಲೀಸರು ಹೇಳಿದ್ರು ಇದರ ಮೊದಲೆಲ್ಲ ಕಾರ್ಯಕ್ರಮ ಆಗಬೇಕಾದ್ರೆ ನಾವು ಮೈಕಿಲ್ಲದನ್ನ ಆಗಿದೆ ನಾವು ಒಪ್ತೀವಿ ಆಗ ಜನಸಂಖ್ಯೆ ಕಡಿಮೆ ಇತ್ತು ಆದರೆ ಇವತ್ತು ಆಗಲ್ಲ ಇವತ್ತು ಪ್ರತಿ ಕಾರ್ಯಕ್ರಮಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಜನಗಳು ಬರ್ತಾರೆ ನಮ್ಮ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ ಅದು ಧಾರ್ಮಿಕ ಇರ್ಬೋದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರ್ಬೋದು ಆ ಹಿನ್ನೆಲೆಯಲ್ಲಿ ಇವತ್ತು ವಿಶೇಷವಾದಂತಹ ಪ್ರಸಿದ್ಧಿಯನ್ನು ಕೂಡ ಇವತ್ತು ನಮ್ಮ ಇಲ್ಲಿಯ ಸಂಸ್ಕೃತಿಯಲ್ಲಿ ಇದೆ ಅಷ್ಟು ಮಾತ್ರ ಅಲ್ಲ ಇವತ್ತು ಮೇಲೆ ಸಾಕಷ್ಟು ಜನ ಕಲಾವಿದರಿದ್ದಾರೆ ತಮ್ಮ ಕಲಾ ಚಾತುರ್ಯವನ್ನು ಬೆರೆದು ಕೇವಲ ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ ಇವತ್ತು ದೇಶ ವಿದೇಶಗಳಲ್ಲಿ ಕೂಡ ಇವತ್ತು ಪ್ರಸಿದ್ಧಿಯನ್ನು ಪಡೆದಿದ್ದಾರೆ ಅವರು ಮಾತ್ರ ಅಲ್ಲ ಇವತ್ತು ಇಲ್ಲಿ ಸಾಕಷ್ಟು ಜನ ತಾವು ಬಂದಿದ್ದೀರಿ ಕಲಾವಿದರು ಅಥವಾ ಕಾರ್ಮಿಕ ವರ್ಗದವರು ಬಹುಶಃ ನಾನು ದೇವದಾಸ್ ಕಾಬ್ರಗಾಡ್ ಅವರು ಮಾಧ್ಯಮದ ಮುಂದೆ ಮಾತಾಡಬೇಕಾದ್ರೆ ಭಾಳ ನೋವಿನಿಂದ ಮಾತಾಡ್ತೀನಿ ನಾನು ಹತ್ತಾರು ವರ್ಷ ಈ ತುಳು ಚಿತ್ರದರ್ಗರಲ್ಲಿ ಕೆಲಸ ಮಾಡಿದ್ದೇನೆ ಆದರೆ ಇಷ್ಟ ತನಕ ಈ ರೀತಿಯ ಅನುಭವ ನಾನು ನೋಡಿಲ್ಲ ರಾತ್ರಿ ಹತ್ತು ಗಂಟೆ ಆಗುವ ಆಗ ಆಗುವಂಥ ಸಂದರ್ಭದಲ್ಲಿ ನಾಟಕ ಆಗುತ್ತಾ ಇರುತ್ತದೆ ಪೊಲೀಸರು ಬಂದು ನಾಟಕವನ್ನು ನಿಲ್ಲಿಸ್ತಾರೆ ಅಲ್ಲ ಇದು ಯಾವ ನ್ಯಾಯ ಅಂತೇಳಿ ಅವರು ಮಾಧ್ಯಮದ ಮುಂದೆ ಹೇಳಿದರು ಪಟ್ಲ ಸತೀಶ್ ಅವರಿಗೆ ನಾನು ಫೋನ್ ಮಾಡಿದೆ ಸತೀಶನ್ನ ಈ ರೀತಿ ಯಕ್ಷಗಾನಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಆಗ ಒಂದು ಮಾತನ್ನು ಹೇಳಿದರು ಶರಣ ನಾನು ಕಾಯ್ತಾ ಇದ್ದೆ ಯಾರು ನನ್ನ ಮಾತಾಡ್ತಾರೆ ಯಾರು ವಿರುದ್ಧ ಮಾತಾಡ್ತಾರೆ ನೀನಾದರೂ ವಿಶ್ವ ಹಿಂದೂ ಆದರೂ ನೀನು ಫೋನ್ ಮಾಡಿ ಅಲ್ವಾ ಅಂತ ವಿಜಯ್ ನನಗೆ ಫೋನ್ ಮಾಡಿದೆ ವಿಜಯ್ ಕುಮಾರ್ ಗುಡಿಯೋ ಬೇಲೆ ಕೂಡ ಅದೇ ಮಾತನ್ನು ಹೇಳಿದರು ಯಾರು ಮಾತಾಡ್ತಾ ಇಲ್ಲ ಕಲಾವಿದರು ಇರ್ಬೋದು ಇಲ್ಲಿಯ ವರ್ಗದವರು ಇರ್ಬೋದು ಯಾರಾದರೂ ನೇತೃತ್ವವನ್ನು ವಹಿಸಬೇಕು ಅಂತ ಈ ರೀತಿ ಒಬ್ಬರು ಒಬ್ಬರು ತನ್ನ ನೋವನ್ನು ವ್ಯಕ್ತಪಡಿಸ್ತಾ ಇದ್ದರು ಸುಳ್ಯದಲ್ಲಿ ನಾಟಕ ಆಗಬೇಕಾದ್ರೆ ನಿಲ್ಲಿಸಿದ್ರು ಸಜೀವದಲ್ಲಿ ಯಕ್ಷಗಾನ ಆಗ್ತಿತ್ತು ಅದೇ ಯಕ್ಷಗಾನದ ಅಥವಾ ನಾಟಕದ ಸಂದೇಶಗಳಿರುವುದು ಕೊನೆಯ ಭಾಗದಲ್ಲಿ ಸುಮಾರು ಒಂದು ಒಂದುವರೆಗೆ ಸಮಾಜಕ್ಕೆ ಕೊಡ್ತಾರೆ ಅಂತ ಸಂದರ್ಭದಲ್ಲಿ ನಾಟಕವನ್ನು ನಿಲ್ಲಿಸುವಂತಹ ಯಕ್ಷಗಾನವನ್ನು ನಿಲ್ಲಿಸುವಂತಹ ಕೃಷ್ಣ ಜನ್ಮಾಷ್ಟಮಿ ಗಣೇಶೋತ್ಸವ ಮೆರವಣಿಗೆ ಹೋಗುತ್ತಪ್ಪ ಶೋಭಾಯಾತ್ರೆ ಶೋಭಾಯಾತ್ರೆ ಎಲ್ಲವೂ ಕೂಡ ನಮ್ಮ ತುಳುನಾಡಿನ ಸಂಸ್ಕೃತಿಯನ್ನು ನಾನು ಕೂಡ ಬೊಂಬೆಲ್ನಲ್ಲಿ ಗಣೇಶೋತ್ಸವದ ಮೆರವಣಿಗೆ ಆಗ್ತೈತೆ ನಾಲ್ಕು ಟ್ಯಾಬ್ಲೋಗಳು ಒಂದು ಟ್ಯಾಬ್ಲೋಗೆ ಐದು ಜನ ಪೊಲೀಸ್ ಸೌಂಡ್ ಸ್ವಲ್ಪ ಜಾಸ್ತಿ ಆದರೆ ಬಂದು ನಿಲ್ಲಿಸು ಹತ್ತುವರೆ ಗಂಟೆ ಆಗುವಾಗ ಲಾಗೂರಿ ಹತ್ರ ಬಂದರೂ ಪೊಲೀಸರು ನಿಮ್ಮ ಸೌಂಡ್ ಸೌಂಡನ್ನು ನಿಲ್ಲಿಸಬೇಕು ಅಂತ ಇದೆಲ್ಲವನ್ನು ಅರ್ಥ ಮಾಡಿಕೊಂಡು ನಾವು ಯೋಚನೆ ಮಾಡಿದ್ವಿ ಇದಕ್ಕೇನಾದರೂ ಒಂದು ಪರಿಹಾರವನ್ನು ಹುಡುಕಬೇಕು ಅದಕ್ಕೋಸ್ಕರ ಕಳೆದ ಒಂದು ವಾರದ ಹಿಂದೆ ಇದೇ ನಮ್ಮ ಶರವು ದೇವಸ್ಥಾನದ ಬಾಲಂಬಟ್ಟ ಹಾಲ್ನಲ್ಲಿ ಎಲ್ಲ ಕಲಾವಿದರ ಸಂಘದ ಪ್ರಮುಖರು ಇಲ್ಲಿ ಧ್ವನಿವರ್ಧಕದವರಿದ್ದಾರೆ ಆ ಸೌಂಡ್ಸ್ ಆ್ಯಂಡ್ ಲೈಟ್ಸ್ನ ಪ್ರಮುಖರು ಇನ್ನು ಅಲಂಕಾರ ಮಾಡುವಂಥ ಒಂದು ಸಂಘಟನೆ ಇದೆ ಅದರ ಪ್ರಮುಖರು ಇವತ್ತು ಕೋಲಾಲೇಮೋತ್ಸವವನ್ನು ಮಾಡ್ತಿರುವಂಥ ದೈವಾರಾಧಕರಿದ್ದಾರೆ ಅವರ ಪ್ರಮುಖರನ್ನು ಕರೆದು ಒಂದು ಸಭೆಯನ್ನು ಮಾಡಿತ್ತು ಆ ಸಭೆಯಲ್ಲಿ ಎಲ್ಲರೂ ಯೋಚನೆ ಮಾಡಿದ್ದು ಇದು ಸರಿ ಇಲ್ಲ ಇಲ್ಲಿಯ ಜಿಲ್ಲಾಡಳಿತ ಇಲ್ಲಿಯ ಪೊಲೀಸ್ ಇಲಾಖೆ ಮಾಡುವುದು ಸರಿ ಇಲ್ಲ ಅಂದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಿಲ್ಲದಂಥ ಕಾನೂನು ಅದು ದಕ್ಷಿಣ ಕನ್ನಡ ಜಿಲ್ಲೆಗೆ ಮಾತ್ರ ಯಾಕೆ ಸೀಮಿತ ಹನ್ನೆರಡು ಗಂಟೆ ತನಕ ಬೇರೆ ಜಿಲ್ಲೆಗಳಲ್ಲಿ ಯಕ್ಷಗಾನ ನಾಟಕ ಆಗ್ಬೋದು ಬೆಳಿಗ್ಗೆ ತನಕ ಇಡೀ ನಮ್ಮ ಬೇರೆ ಬೇರೆ ಕಡೆ ಗಣೇಶೋತ್ಸವದ ಮುಖಾಂತರ ಧ್ವನಿವರ್ಧಕವನ್ನು ಉಪಯೋಗಿಸಿ ಮಾಡಿಕೊಂಡು ಕಾರ್ಯಕ್ರಮವನ್ನು ಮಾಡಬಹುದು ಇವತ್ತು ನಮ್ಮ ಬೆಂಗಳೂರಿನ ರಾಜಧಾನಿ ಬೆಂಗಳೂರಿನಲ್ಲಿ ಹೊತ್ತಿಗೆ ಬೇಕಾದರೂ ಮೈಕನ್ನು ಇಡಬಹುದು ಯಾವ ರೀತಿ ಬೇಕಾದರೂ ಇಡಬಹುದು ಅಲ್ಲಿ ಎಲ್ಲ ಇಲ್ಲದಂತ ಕಾನೂನು ದಕ್ಷಿಣ ಕನ್ನಡ ಜಿಲ್ಲೆಗೆ ಯಾಕೆ ಮಾತ್ರ ಎಂಬುದನ್ನು ನಾವು ಪ್ರಶ್ನೆ ಮಾಡಬೇಕು ಅಷ್ಟು ಮಾತ್ರ ಅಲ್ಲ ನಮ್ಮ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕೆಂಬ ಕಾರಣಕ್ಕೋಸ್ಕರ ನಾವು ಆ ಸಭೆಯಲ್ಲಿ ಸೇರಿಕೊಂಡು ಸಂಘದ ಹಿರಿಯರಿದ್ದರು ಅಲ್ಲೇ ಒಂದು ಈ ರೀತಿಯ ಧಾರ್ಮಿಕ ಸಾಂಸ್ಕೃತಿಕ ವೈಭವವನ್ನು ಉಳಿಸುವಂತಹ ಒಂದು ಸಮಿತಿಯನ್ನು ಮಾಡಿಕೊಂಡು ಒಂದು ಜನಾಗ್ರಹ ಸಭೆಯನ್ನು ಮಾಡಬೇಕೆಂಬಂಥ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಇವತ್ತು ಸೇರಿದ್ದೀವಿ ಬಂಧುಗಳೇ ಅದಕ್ಕೋಸ್ಕರ ಈ ಜನಾಗೃಹದ ಸಭೆಯ ಮುಖಾಂತರ ನಮ್ಗೆ ಗೊತ್ತಿಲ್ಲ ಕಾನೂನು ಯಾವ ರೀತಿ ಇದೆ ಅದನ್ನು ನೀವು ಯೋಚನೆ ಮಾಡಿ ಆದರೆ ನಮ್ಮ ತುಳುನಾಡಿನಲ್ಲಿ ನಡೆಯುತ್ತಿರುವಂತಹ ಈ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಯಾವುದೇ ತೊಂದರೆಯಾಗಬಾರದು ಮೊದಲು ಏನು ನಡೀತಾ ಇತ್ತು ಅದೇ ರೀತಿ ನಮ್ಮ ಈ ಕಾರ್ಯಕ್ರಮಗಳು ನಡೆಯಬೇಕೆಂಬಂತಹ ಉದ್ದೇಶದಿಂದ ಇವತ್ತು ನಾವು ಜನಾಗ್ರಹ ಸಭೆಯನ್ನು ಕರಿತಿದ್ದೀವಿ ಈ ಜನಾಗ್ರಹ ಸಭೆಯಲ್ಲಿ ಎಲ್ಲರೂ ಮಾತಾಡಲಿಕ್ಕಿದ್ದಾರೆ ನಾವು ಜನಪ್ರತಿನಿಧಿಗಳಿದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯ ಅವರಿಗೂ ಕೂಡ ಒಂದು ಮನವಿಯನ್ನು ಸಲ್ಲಿಸಲಿಕ್ಕಿದ್ದೀವಿ ಆ ಮನವಿಯನ್ನು ಸಲ್ಲಿಸುವುದರ ಮುಖಾಂತರ ಅವರು ಸರಕಾರಕ್ಕೆ ಒತ್ತಡವನ್ನು ತರಬೇಕು ಸರಕಾರಕ್ಕೆ ಆಗ್ರಹವನ್ನು ಮಾಡಬೇಕು ಅವರ ಮುಖಾಂತರ ನಮ್ಮ ಭಾಗದಲ್ಲಿರುವಂಥ ನಡೆಯುವಂತಹ ಎಲ್ಲ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಾದಂತಹ ಅದು ಯಕ್ಷಗಾನ ನಾಟಕ ಕೋಲ ನೇಮೋತ್ಸವ ಜಾತ್ರೆ ಇರ್ಬೋದು ಮುಂದೆ ಬರುವಂತಹ ಕಂಬಳಗಳಿರ್ಬೋದು ಇದೆಲ್ಲವೂ ಹಿಂದೆ ಹೇಗೆ ನಡೀತಾ ಅದೇ ರೀತಿ ನಡೆಯಬೇಕೆಂಬಂಥ ಉದ್ದೇಶದಿಂದ ನಾವಿಲ್ಲಿ ಸೇರಿದ್ದೀವಿ ನಾನೊಬ್ಬ ವಿಶ್ವ ಹಿಂದೂ ಪರಿಷತ್ನ ಪ್ರಮುಖನಾಗಿ ನಾನು ಮಾನ್ಯ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳು ಮಂಗಳೂರಿನ ನಗರದ ಪೊಲೀಸ್ ಕಮಿಷನರ್ಗೆ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ ಭಾಳ ಸಂತೋಷ ಇದೆ ನಿಮ್ಮ ಮೇಲೆ ಗೌರವ ಇದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮು ಸಂಘರ್ಷ ನಡೆಯುತ್ತಾ ಇದೆ ಗಲಾಟೆಗಳು ನಡೆಯುತ್ತಾ ಇದೆ ಎಂಬ ಕಾರಣಕ್ಕೋಸ್ಕರ ನಿಮ್ಮನ್ನು ಇಲ್ಲಿ ಹಾಕಿದ್ರು ಅಂತೇಳಿ ಸರ್ಕಾರ ಹೇಳ್ತಾ ಇದೆ ಅದರ ನಡುವೆ ಯಾವುದೇ ಗಲಾಟೆ ಆಗಬಾರ್ದು ಅಂತೇಳಿ ಸ್ಪೆಷಲ್ ಟಾಸ್ಕ್ ಫೋರ್ಸ್ ಅನ್ನು ನೀವು ರಚನೆ ಮಾಡಿದ್ರಿ ಇದನ್ನು ನಾವು ಸ್ವಾಗತ ಮಾಡ್ತೀವಿ ಈ ಭಾಗದಲ್ಲಿ ವಿಪರೀತವಾದಂತಹ ಡ್ರಗ್ಸ್ ದಂಧೆ ನಡೀತಾ ಇತ್ತು ಆ ಡ್ರಗ್ಸ್ ದಂಧೆಯನ್ನು ಕಡಿವಾಣ ಆದ್ರು ನೀವು ಬಹಳ ಪ್ರಯತ್ನ ಪಡ್ತಾ ಇದ್ದೀರಾ ಅದಕ್ಕೋಸ್ಕರ ನಿಮ್ಮನ್ನು ನಾವು ಅಭಿನಂದಿಸ್ತೀವಿ ಇಲ್ಲಿ ತನಕ ಸ್ಯಾಂಡ್ ಮಾಫಿಯಾ ಮಟ್ಟ ದಂಧೆ ಅಥವಾ ಮಸಾಜ್ ಪಾರ್ಲರ್ ದಂಧೆ ಅಥವಾ ಅನೈತಿಕ ಚಟುವಟಿಕೆಗಳು ಏನಾಗ್ತಾ ಇದೆ ಇದನ್ನು ನಿಲ್ಲಿಸುವಲ್ಲಿ ನಿಮ್ಮ ಪಾತ್ರ ಇವತ್ತು ದೊಡ್ಡದಿದೆ ಅದನ್ನು ನಾವು ಸ್ವಾಗತಿಸ್ತೀವಿ ಆದರೆ ನೀವು ಇಲ್ಲಿ ಸೌಹಾರ್ದತೆ ಬರಬೇಕು ಶಾಂತಿ ಸುವಸ್ಥೆ ಕಾಪಾಡಬೇಕು ಎಂಬ ಕಾರಣಕ್ಕೋಸ್ಕರ ನಮ್ಮ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ನಿಮ್ಮ ಸಮಯದ ನೆಪದಲ್ಲಿ ಧ್ವನಿವರ್ಗತದ ನೆಪದಲ್ಲಿ ಸರಿ ಮಾಡುವುದು ಸರಿಯಲ್ಲ ನಾನು ಹೇಳಿಕೆ ಇಚ್ಛೆ ಪಡ್ತೀನಿ ಒಂದು ಜಿಲ್ಲೆಯಲ್ಲಿ ಸೌಹಾರ್ದತೆ ಬರಬೇಕಾದ್ರೆ ಅಥವಾ ಇಲ್ಲಿ ಶಾಂತಿ ನೆಲೆಸಬೇಕಾದ್ರೆ ಪೊಲೀಸರು ನೀವು ಕಾನೂನು ತಂದಿರಬಹುದು ಅಥವಾ ನಿಮ್ಮ ನಿಯಮಗಳನ್ನು ನೀವು ಪಾಲನೆ ಮಾಡಬಹುದು ಆದರೆ ನೀವು ಅಂದ್ಕೊಂಡಿದ್ದೀರಿ ನಿಮ್ಮ ನಿಯಮಗಳಿಂದ ನಿಮ್ಮ ಕಾನೂನಿಂದ ಮಾತ್ರ ಸಾಧ್ಯನಾ ಅಂತೇಳಿ ಸಾಧ್ಯನೇ ಇಲ್ಲ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ಸುವಾರ್ಥ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಯ ಉದ್ದೇಶ ನಿಮಗೆ ಕಾರಣ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ನೆಲೆಸುತ್ತಿದೆ ಎಂದು ನೆನಪಿಟ್ಟುಕೊಳ್ಬೇಕು ಕೇವಲ ಒಂದೇ ಕಡೆಯಿಂದ ಬಂದರೆ ಶಾಂತಿ ನೆಲೆಸಲ್ಲ ಯಾಕೆ ಇವತ್ತು ಇಡೀ ಕರ್ನಾಟಕದಲ್ಲಿ ಆಗ್ತಾ ಇಲ್ಲ ನಿನ್ನ ಆಯ್ತಲ್ಲ ಗಣೇಶೋತ್ಸವ ಮೆರವಣಿಗೆಯಲ್ಲಿ ತೊಂದರೆ ಕೊಟ್ಟಲ್ಲ ಅದೇ ಕಾನೂನು ನಿಯಮ ಅಲ್ಲಿ ಇತ್ತು ಅಥವಾ ಸಾಗರದಲ್ಲಿ ಗಣೇಶೋತ್ಸವದಲ್ಲಿ ಅಥವಾ ಬೇರೆ ಯಾಕೆ ಜನ ಅದಕ್ಕೆ ಉತ್ತರವನ್ನು ಬರ್ತಾ ಇದ್ದಾರೆ ವಿರೋಧವನ್ನು ಬರ್ತಾ ಇದ್ದಾರೆ ಆದರೆ ಇವತ್ತು ನಾವು ಸಹಿಸ್ತಾ ಇದ್ದೀವಿ ಯಾಕೆ ಅಂತ ಕೇಳಿದರೆ ನಮಗೆ ಕೂಡ ಆಶೆ ಇದೆ ಈ ಭಾಗದಲ್ಲಿ ಕೂಡ ಶಾಂತಿ ಸುವ್ಯವಸ್ಥೆ ಬರಬೇಕು ಅದಕ್ಕೋಸ್ಕರ ನಾನು ವಿನಂತಿ ಮಾಡ್ತಾ ಇದ್ದೇನೆ ಪೊಲೀಸ್ ಇಲಾಖೆಗೆ ದಯವಿಟ್ಟು ನೀವೇನು ಯೋಚನೆ ಮಾಡ್ತಾ ಇದ್ದೀರಿ ಅದಕ್ಕೆ ಪೂರ್ತಿಯಾದಂಥ ಸಾಕಾರ ನಾನು ವಿಶ್ವ ಹಿಂದೂ ಪರಿಷತ್ನ ಪ್ರಮುಖನಾಗಿ ನಮ್ಮ ಸಂಘಟನೆ ನಿಮ್ಮ ಜೊತೆ ಇದೆ ದಕ್ಷಿಣ ಕನ್ನಡ ಜಿಲ್ಲೆಯ ಜಗತ್ತು ನಿಮ್ಮ ಜೊತೆ ಇದ್ದಾರೆ ಆದರೆ ದಯವಿಟ್ಟು ಈ ನಿಮ್ಮ ಕಾನೂನು ಸುವ್ಯವಸ್ಥೆ ಹೆಸರಿನಲ್ಲಿ ನಮ್ಮ ಕಾರ್ಯಕ್ರಮಗಳಿಗೆ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ದಯವಿಟ್ಟು ತೊಂದರೆ ಕೊಡಬೇಡಿ ನೀವು ನಮ್ಮ ಜೊತೆ ಇರಿ ನಾವು ನಿಮ್ಮ ಜೊತೆ ಇರಿ ಇರೋಣ ಎಲ್ಲರೂ ಒಟ್ಟಿಗೆ ಸೇರಿ ನಾವು ಇಲ್ಲಿಯ ಶಾಂತಿಯನ್ನು ಕಾಪಾಡೋಣ ಎಂಬಂಥ ಹೇಳಿಕೆಯನ್ನು ನಾನು ಈ ಮಾಧ್ಯಮ ಇಲ್ಲಿಯ ಕಾರ್ಯಕ್ರಮದ ಮುಖಾಂತರ ಹೇಳುತ್ತಾ ಭಾಳ ಸಂತೋಷ ಆಗ್ತಾಯಿದೆ ಯಾವಾಗಲೂ ಈ ರೀತಿಯ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಆದಂಥ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ತು ಭಜರಂಗ ದಳ ಅಥವಾ ಹಿಂದೂ ಸಂಘಟನೆಗಳು ರಸ್ತೆಗೆ ಇಳಿಯಬೇಕಂತ ಆದರೆ ಇವತ್ತು ಸಂತೋಷನವರು ಆಶ್ಚರ್ಯನವರು ಕೇವಲ ವಿಶ್ವ ಹಿಂದೂ ಪರಿಷತ್ ಹಿಂದೂ ಸಂಘಟನೆ ಮಾತ್ರ ಅಲ್ಲ ನಮ್ಮ ಈ ಕಲೆ ದಿವಸಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆಯುವಂತಹ ಎಲ್ಲ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ತೊಂದರೆಯಾದಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಒಟ್ಟು ಸೇರಿ ಇದೇ ರೀತಿ ಇದನ್ನು ವಿರೋಧ ಮಾಡೋಣ ನಮ್ಮ ಧಾರ್ಮಿಕ ಕುಣ ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯಕ್ರಮ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಅನ್ಯಾಯ ಸಂದರ್ಭದಲ್ಲಿ ನಾವೆಲ್ಲರೂ ಒಟ್ಟಿಗೆ ಸೇರಿ ನಾವು